ನಮಸ್ತೆ ಬಂಧುಗಳೇ, ಈ ದಿನ ಪಶು ಪಕ್ಷಿಗಳಿಗೆ ಹಾಗೂ ಪ್ರಾಣಿ ಪಕ್ಷಿಗಳಿಗೆ ಹಸಿವು ನೀಗಿಸಲು ಶ್ರೀ ಕ್ಷೇತ್ರ ಶಿವಗಂಗೆ ಬೆಟ್ಟಕ್ಕೆ ಬಂದು ಸರ್. ಭಕ್ತಾದಿಗಳು ತಕೋ. ನಮಸ್ತೆ ಬಂಧುಗಳೇ, ಈ ದಿನ ಪಶು ಪಕ್ಷಿಗಳಿಗೆ ಹಾಗೂ ಪ್ರಾಣಿ ಪಕ್ಷಿಗಳಿಗೆ ಹಸಿವು ನೀಗಿಸಲು ಶ್ರೀ ಕ್ಷೇತ್ರ ಶಿವಗಂಗೆ ಬೆಟ್ಟಕ್ಕೆ ಬಂದು ಆ ವನ್ಯಜೀವಿಗಳನ್ನು ಹಸಿವು ನೀಗಿಸುವಂಥ ಕೆಲಸವನ್ನು ದಿನನಿತ್ಯ ನಾವು ನಮ್ಮ ತಂಡದವರು ಸೇವೆಗಳನ್ನು ಮಾಡ್ತಾ ಇದ್ದೀವಿ. ಪ್ರಾಣಿ ಪಕ್ಷಿಗಳಿಗೆ, ಪ್ರಕೃತಿಗೆ ಏನಕ್ಕೆ ಸೇವೆ ಮಾಡಬೇಕು ಅನ್ನೋದೇ ಆದರೆ, ಮುಂದಿನ ಪೀಳಿಗೆಗೆ ಹಸಿರು ಉಳಿಬೇಕು ಎಂಬ ಒಂದು ಭಾವನೆ ಇಟ್ಕೊಂಡು ಪ್ರತಿಯೊಂದು ಕ್ಷೇತ್ರದಲ್ಲೂ, ಪ್ರತಿಯೊಂದು ತಾಲೂಕಲ್ಲೂ, ಪ್ರತಿಯೊಂದು ಜಿಲ್ಲೆಯಲ್ಲೂ ಇಡೀ ಭಾರತ ದೇಶ ಉಳಿಬೇಕಾದ್ರೆ ಪ್ರಕೃತಿ ಕಾಪಾಡಬೇಕು. ಆ ಪ್ರಕೃತಿ ಕಾಪಾಡಬೇಕು ಅಂದರೆ ಪ್ರಾಣಿ ಪಕ್ಷಿಗಳು ಸಮೃದ್ಧಿಯಾಗಿರಬೇಕು. ಅದಕ್ಕಾಗಿ ಆ ವನ್ಯಜೀವಿಗಳನ್ನು ಸಂರಕ್ಷಣೆ ಮಾಡುವ ಸಲುವಾಗಿ ಎಲ್ಲ ಕ್ಷೇತ್ರದಲ್ಲೂ ಇರುವಂಥ, ಕರ್ನಾಟಕ ರಾಜ್ಯದಲ್ಲಿ ಹಲವಾರು ಕ್ಷೇತ್ರದಲ್ಲಿ, ಪುಣ್ಯಕ್ಷೇತ್ರಗಳಲ್ಲಿ ಇರುವಂಥ ಆ ಮಂಗ ಪಕ್ಷಿಗಳನ್ನು ಹಸಿವು ನೀಗಿಸುವಂಥ ಕೆಲಸವನ್ನು ನಾನು ನಮ್ಮ ಸ್ನೇಹಿತರು ದಿನನಿತ್ಯ ಮಾಡ್ತಾಯಿದ್ದೀವಿ. ಇವತ್ತು ಆ ಮಂಗ ಪಕ್ಷಿಗಳಿಗೆ ಹಸಿವು ನೀಗಿಸಲು ಅಂತ ಶ್ರೀ ಕ್ಷೇತ್ರ ಶಿವಗಂಗೆ ಕ್ಷೇತ್ರಕ್ಕೆ ಬಂದು ಆ ಮಂಗ ಪಕ್ಷಿಗಳಿಗೆ ಹಸಿವನ್ನು ನೀಗಿಸುವಂಥ ಕೆಲಸವನ್ನು ಮಾಡಿ, ಇವತ್ತು ಆ ಗಂಗಾಧರೇಶ್ವರನ ದರ್ಶನ ಮಾಡಿ ಈ ಪುಣ್ಯಕ್ಷೇತ್ರದಲ್ಲಿ ಬರುವಂಥ ಭಕ್ತಾದಿಗಳಿಗೆ ಒಂದು ವಿಷಯವನ್ನು ನೀಡ್ತಾ ಇದ್ದೀನಿ. ಏನಪ್ಪ ಅಂದರೆ, ಪುಣ್ಯಕ್ಷೇತ್ರಕ್ಕೆ ಬರುವಂಥ ಪ್ರವಾಸಿಗಾರರು ಮತ್ತು ನನ್ನ ಆತ್ಮೀಯರು, ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು ಎಲ್ಲ ಪ್ರತಿಯೊಬ್ಬರಿಗೂ ಕೂಡ ಈ ಸಂದೇಶವನ್ನು ರವಾನೆ ಮಾಡ್ತಾ ಇದ್ದೀನಿ. ನೀವು ಬರುವಾಗ ಒಂದಷ್ಟು ಪ್ಲಾಸ್ಟಿಕ್ ಮುಕ್ತಗಳು ಮತ್ತು ಪ್ಲಾಸ್ಟಿಕ್ ವಾಟ್ರು, ನೀರಿನ ಕ್ಯಾನ್ಗಳು, ಈ ಕಸ ಕಡ್ಡಿಗಳನ್ನು ಪುಣ್ಯಕ್ಷೇತ್ರದಲ್ಲಿ ಹಾಕಬಾರ್ದು. ಯಾಕೆ ಅಂದರೆ ನಾವು ಬರೋದು ಪುಣ್ಯ ಕಟ್ಕೊಳ್ಳೋಕ್ಕೆ ಹೊರತು ಪುಣ್ಯ ಹೊತ್ಕೊಂಡು ಹೋಗೋಕ್ಕಲ್ಲ. ಅದಕ್ಕಾಗಿ ಆ ಕ್ಷೇತ್ರಗಳಲ್ಲಿ ಡಸ್ಟ್ಬಿನ್ ಅಂತ ಮಡಗಿರ್ತಾರೆ, ಕಸ ಹಾಕೋಕ್ಕೆ ಡಸ್ಟ್ಬಿನ್ ಮಡಗಿರ್ತಾರೆ. ಆ ಡಸ್ಟ್ಬಿನ್ಗೆ ಹಾಕಿ ಕಸಗಳನ್ನ, ಆ ಪ್ಲಾಸ್ಟಿಕ್ಕು ನಿಮ್ಮ ಕಣ್ಣು ಕಂಡಾಗ ವಾಟರ್ ಕ್ಯಾನ್ಗಳು, ಪ್ಲಾಸ್ಟಿಕ್ಗಳು ಇವನ್ನೆಲ್ಲ ಆಯ್ದು ಆ ಡಸ್ಟ್ಬಿನ್ಗೆ ಹಾಕಬೇಕು ಅಂತ ಹೇಳಿ ಈ ಕರ್ನಾಟಕ ರಾಜ್ಯ ಒಂದು ಪ್ರವಾಸಿ ಉದ್ಯಮ ಸ್ಥಳವಾಗಿರುವುದರಿಂದ ಈ ಪರಿಸರ ಉಳಿವಿಗಾಗಿ ಇದೊಂದು ಅಭಿಯಾನವನ್ನು ಎಲ್ಲ ಕ್ಷೇತ್ರಗಳಲ್ಲೂ ಮಾಡ್ತಾ ಇದ್ದೀವಿ. ಅದಕ್ಕಾಗಿ ಬಂಧುಗಳೇ, ಪ್ರತಿಯೊಬ್ಬರಿಗೂ ಕೂಡ ನನ್ನ ಆತ್ಮೀಯರಲ್ಲಿ ಹೇಳೋದೇನು ಅಂದರೆ, ಪುಣ್ಯಕ್ಷೇತ್ರಗಳಲ್ಲಿ ಕಾಣುವಂಥ ಪ್ಲಾಸ್ಟಿಕ್ಕು ಕಸ ಕಡ್ಡಿಗಳನ್ನು ಆಯ್ದು ಸ್ವಚ್ಛತೆ ಕಾಪಾಡಬೇಕು ಅಂತ ಹೇಳಿ ಈ ಕರ್ನಾಟಕ ರಾಜ್ಯ ಧನಂಜಯ್ PRANI PRIYA ನಿಮಗೆ ಒಂದು ಸಂದೇಶವನ್ನು ರವಾನೆ ಮಾಡ್ತಾ ಇದ್ದಾರೆ.